Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಕರೆಕ್ಟಾಗಿ ಬೆಳಗ್ಗೆ 6:30. ಸೊ 6:30ಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಜಸ್ಟ್ ಈಗ ತಾನೇ ಒಲೆ ಹಚ್ಬಿಟ್ಟು, ಏನಮ್ಮ
ಹಾಲು ತಗೊಂಬರ್ತೀನಿ.
ಹೋಗಿ ಬರ್ತೀನಿ ತಡಿ, ಇವಾಗ ನಾನು ಹೋಗಿ ಬರ್ತೀನಿ, ಹಾಲು ತೊಗೊಂಬರ್ತೀನಿ ಹಂಗೆ ತಿಂಡಿ ಸುಮ್ಮನೆ ನಾನು ಹೋಗಿ ಬರ್ತೀನಿ.
ಯಾಕೆ ಮಂಜ?
ನಾನು ತಿಂಡಿಗೂ ತೊಗೊಂಡು ನನಗೆ ಹಾಲು ತೊಗೊಂಬರ್ತೀನಿ. ಸೊ ಇವಾಗ ಅಂಗಡಿಗೆ ಹೋಗ್ತಾ ಇದ್ದೀನಿ. ಅಂಗಡಿಗೆ ಹೋಗಿ ಹಾಲು ತೊಗೊಂಡು ಟಿಫನಿಗೆ ತೊಗೊಂಡು, ಟಿಫನ್ ಏನು ಮಾಡ್ತೀನಿ ಅಂತ ನೋಡಿ ತೊಗೊಂಡು ಬರಬೇಕು. ಯಪ್ಪ, ಬನ್ನಿ, ವ್ಲಾಗ್ ಕಂಟಿನ್ಯೂ ಆಗುತ್ತೆ.
ಕಣ್ಣೆಲ್ಲೈತಿ?
ಆಗಲೇ ಎತ್ತಿದ್ದಾರೆ ಇಬ್ರು.
ನಮ್ಮ ಮೂಗು, ಕಿವಿ,
ತಲೆ ತುಂಬ ಹೊಚ್ಕೊಂಡೆ ಮಾತಾಡ್ಕೊಂತ ಮಲ್ಕೊಂಡಿದ್ದಾರೆ.
ಬಾಯಿ ಗೊತ್ತಾಯ್ತು.
ಲೆಟ್ರಿನಾಗ ಒಂದು ಅರ್ಧ ಬಕೆಟ್ ಐತಾ? ಈ ಮೂಲೆಗಿನ ಬಕೆಟ್ನಾಗಿಂದ ಅದ್ರಕ್ಕಾಗಿ ಖಾಲಿ ಹಾಕದ್ ಬಕೆಟ್ ತಗೋ ಜಲ್ದಿ.
ಎಲ್ಲಿಗೆ ಹೋಗ್ತಿದ್ದೀರಾ?
ಇಲ್ಲ.
ಅದೇ ಎಲ್ಲಿಗೆ ಹೋಗ್ತಿದ್ದೀರಾ? ಯಾವ ಊರಿಗೆ ಹೋಗ್ತಿದ್ದೀರಾ ಇಬ್ರು? ಹಾಂ, ಅದೇ ಹೇಳು.
ಮಮ್ಮಿ,
ಏನು ನೋಡ್ಬೇಕು ಮಮ್ಮಿ? ಏನು ಮಾಡ್ತಿದ್ದೀರಾ? ಪಿಕ್ನಿಕ್ ಮಾಡ್ತಿದ್ದೀರಾ?
ಹೌದು.
ಇವಾಗ ಇದಷ್ಟು ಕ್ಲೀನ್ ಮಾಡಿ ಜಸ್ಟ್ ಈಗ ತಾನೇ ಕೂತಿದ್ದೀನಿ. ಇವಾಗ ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಅರಡಿಸ್ತಿದ್ದಾರೆ.
ಅಲ್ಲಿಸ್ತಿಲ್ಲ ಮಮ್ಮಿ.
ಮತ್ತೇನು ಮಾಡ್ತಿದ್ದೀ ಮಮ್ಮಿ? ಈ ಕಡೆ ಬಾ,
ಇವಾಯ್ತಲ್ಲ, ಇವೆಲ್ಲ ದುಡ್ಡುಗಳು, ಇವೆಲ್ಲ ದುಡ್ಡುಗಳು, ಇಷ್ಟಕ್ಕೊಂದು ದುಡ್ಡು ತಂದೆ.
ಒದ್ರಬಾರ್ದು. ಹಾಂ, ಅಯ್ಯೋ ಎಷ್ಟೊಂದು ದುಡ್ಡಿದೆ. ಇಷ್ಟೊಂದು ದುಡ್ಡಿದ್ದಿದ್ರೆ ಮುಗ್ದೋಗೋದ್ ಕತೆ. ನಿಮಗೂ ಸ್ವಲ್ಪ ಏನಾದ್ರು ಸಾಲ ಬೇಕಂದ್ರೆ ಕೇಳ್ರಿ, ನನ್ನ ಮಗ ಕೊಡ್ತಾನೆ. ಅಷ್ಟೊಂದು ದುಡ್ಡು ತುಂಬ್ಕೊಂಡಿದೆ ನೋಡ್ರಿ ಬ್ಯಾಗಲ್ಲಿ, ತುಂಬೋಷ್ಟು ದುಡ್ಡು ಪಾಪ ಅವನ ಹತ್ರ ಇದೆ ಈಗ. ಹಾಂ ಸರಿ, ಅಲ್ಲಿ ಕೂತ್ಕೋ.
ಗೋಲಿಗಳು.
ಅದ್ರೊಳಗಡೆ ಹಾಕೊಂಡಿದೀಯಾ ಗೋಲಿಗಳು?
ಪಾಪನ್ ಕರ್ಕೊಂಡು ಆಟ ಆಡಿಸ್ಕೊಂಡು.
ಹ್ಞೂ, ಚೆನ್ನಾಗಿ ಆಟ ಆಡ್ತೀರಿ ಬಿಡ್ರಪ್ಪ. ಸಂಡೇ ಬಂತಂದರೆ ಒಂದು ಏನು ಮಾಡೋದಕ್ಕಾಗಲ್ಲ, ಇವ್ರನ್ನೇ ನೋಡ್ಕೊಂಡು ಕೂರೋ ಥರ ಆಗ್ಬಿಟ್ಟಿದೆ. ಯಾಕಂದರೆ ಸಂಡೇ ಅನ್ನೋದು ನನ್ನ ಮಕ್ಳಿಗೆ ಫುಲ್ಲು ಎಂಜಾಯ್ ಡೇ. ನನಗೆ ಮಾತ್ರ
ಪಾಪು, ಇಲ್ಲಿ ಗೋಲಿ ಆಡ, ಗೋಲಿ ಆಡಕತ್ತೀನಿ.
ಹೇಳ್ಕೊಳಕ್ಕಾಗದೇ ಇರೋಂಥ ಡೇ. ಹ್ಞೂ, ಏನು ಮಾಡ್ಬೇಕು ಮಮ್ಮಿ?
ಅಷ್ಟೇ, ನಾನು ಗೋಲಿ ಆಡ ತೋರ್ಸಂದು.
ನೋಡಿ, ನನ್ನ ಹೆಸ್ರು ಆಶಾ ಅಂತ, ಅಂದರೆ ಮನೆಯಲ್ಲೆಲ್ಲ ಆಶಾ ಅಂತ ಕರೀತಾರೆ. ಅದಕ್ಕೆ ಇವನು ಕೂಡ ಆಶಾ ಅಂತ ಕರೀತಾನೆ, ಮಮ್ಮಿ ಅಂತ ಕರೆಯಲ್ಲ.
ಗೋಲಿ ಹೊಡಿ.
ಅಲ್ಲ ಅಜ್ಜು?
ನಾನ್ ಮಮ್ಮಿ ಮಮ್ಮಿ ಅಂತ ಕರೀತೀನಿ.
ಅಜ್ಜು ಮಮ್ಮಿ ಅಂತ ಕರೆಯಲ್ಲ? ಹಾಂ, ಅಲ್ಲ ಮಮ್ಮಿ ಅಂತ ನೋಡೋಣ.
ನಾನು ಗೋಲಿ ಆಡೋದು. ಮಮ್ಮಿ ಮಮ್ಮಿ ನೋಡಿ, ಗೋಲಿ ಹೊಡಿತೀನಿ ನಾನು.
ಹಾಂ ಹ್ಞೂ ಸರಿ. ನೀನು ಮಮ್ಮಿ ಏನು? ನೀ ಮಮ್ಮಿ ಏನು ಹೇಳು ನೋಡೋಣ, ಹೇಳ.
ಬರಲ್ಲ ಬರಲ್ಲ.
ನೋಡಿ, ಮಮ್ಮಿ ಅಂತ ಕರೆಯೋ ಅಂದರೆ ಬರಲ್ಲ ಬರಲ್ಲ ಬರಲ್ಲ.
ಮಮ್ಮಿ ಗೋಲಿ ಹೊಡಿತೀನಿ.
ಹಾಂ
ಆಶೆ ಅನ್ನಕ್ಕೂ ಬರ್ತದೆ, ಮಮ್ಮಿ ಅನ್ನಕ್ಕೂ ಬರ್ತದೆ.
ನಿನಗೆ ಆಶಾ ಅನ್ನಕ್ಕೂ ಬರುತ್ತೆ, ಮತ್ತೆ
ಮಮ್ಮಿ ಅನ್ನಕ್ಕೂ ಬರುತ್ತೆ. ಗೋಲಿ ಆಡ್ ತೋರ್ಸ್, ಗೋಲಿ ಆಡ್ ತೋರ್ಸ್, ಗೋಲಿ.
ಮಮ್ಮಿ ಅನ್ನಕ್ಕೂ ಬರುತ್ತೆ. ಅದು ಎಲ್ಲಿದ್ವು? ಎಲ್ಲಿ?
ಬ್ರಹ್ಮಿದು ಜಡಿ ಬಂಡಿ ತಕೊಂಡಿದ್ದು.
ಉಮ್ಮ ತಗೊಂಬ ಇಲ್ಲಿ.
ಅವಳೆ ತಕೊಟ್ಟಿದ್ದು, ತಕೊಳ್ಳಿ ತಕ್ಕ ಅಂತ.
ಹೊಸ ಜಡಿ ಬೆಂಡಿಂದು ಇವೆಲ್ಲ
ಅವಳೇ ಕೊಟ್ಟಿದ್ಲು, ತಕೊಂಡು ಗೋಲಿ ಆಡೆ.
ನೋಡ್ರಿ. ನಾ ಹೊಸ ಜಡಿ ಬೆಂಡು ಒಂದು ಪ್ಯಾಕೆಟ್ ಫುಲ್ ತಂದಿದ್ದೀನಿ. ಒಂದು ಬಾಕ್ಸ್ 120 ರೂಪಾಯಿ ಕೊಟ್ಬಿಟ್ಟು ಒಂದು ಬಾಕ್ಸ್ ಫುಲ್ ತಂದಿದ್ದೀನಿ. ಅದರಲ್ಲಿ ಹಿಂಗೆ ಕಿತ್ಕೊಂಡು ಈ ಥರ ಮಾಡಿದ್ದಾನೆ ನೋಡಿ, ಎಷ್ಟು ಚೆನ್ನಾಗಿದ್ವು ಕಣೋ.
ಗೋಲಿ
ಎಲ್ಲಿದೆ ಜಡಿ ಬೆಂಡು? ಎಲ್ಲಿದೆ? ತಗೊಂಬ. ಜಡಿ ಬೆಂಡು ಎಲ್ಲಿಟ್ಟಿರಿ?
ಅವಳೇ ಕಿತ್ತಿದ್ದು.
ಹ್ಞೂ ಹಾಂ
ಇದನ್ನ ಕಿತ್ತು ನೀನ್ ನಾನು ಈ ತರ ರೌಂಡ್ ಕಿತ್ತಲ್ಲ, ನಾನು ಕೊಡ್ತೀನಿ.
ಹಾಂ ಹಾಂ
ಅದು ನಾನು ಬಟ್ಟೆ ತರ ಇತ್ತಲ್ಲ, ಅದು ನಾನು ತಗೊಂತೀನಿ.
ಹಾಂ ನೋಡಿ, ತೆಗಿ ನೋಡ್ರಿ. ಇದು ಜಡಿ ಬೆಂಡು ಹೆಂಗೆ ಮಾಡಿದ್ದಾರೆ ನೋಡ್ರಿ. ಇದನ್ನಿಷ್ಟು ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು. ಇಡ್ಕೊ ಇದನ್ನ ಬಾ. ನೋಡಿ ಹೆಂಗೆ ಕಿತ್ತಿದ್ದಾರೆ ನೋಡಿ, ಅರ್ಲ ಬರ್ಲ ಹಾಕೊಂಡು ಕಿತ್ತು ಬಿಟ್ಟಿದ್ದಾರೆ. ಇಲ್ಲಿತ್ತು ಅದು, ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಹಾಕ್ಕೊಂಡ್ರೆ ಹೇರ್ ಬ್ಯಾಂಡು.
ಇನ್ನೊಂದಿತ್ತು,
ನೋಡಿ, ಬೇಕು ಇವಳಿಗೆ. 120 ರೂಪಾಯಿ ಕೊಟ್ಟು ಕೊಡ್ಸಿದ್ರೆ ಹಿಂಗೆ.
ಅವಳೇ ಕೊಟ್ಟಿದ್ದು.
ಹ್ಞೂ, ಅದೆಷ್ಟು ಕೊಟ್ಟು ತೊಗೊಂಡಿದ್ವಿ ಅಂಗಡೀಲಿ? ಹಾಂ, ಒಂದು ಪ್ಯಾಕೆಟ್ ಫುಲ್ಲು ಅದು ಬೇಕು ಅಂತ ಹಠ ಮಾಡಿ ತೊಗೊಂಡಿದ್ದೆ ತಾನೇ.
150.
ಅದನ್ನ ಚೆನ್ನಾಗಿ ಇಟ್ಕೋಬೇಕಾ? ಹಾಂ,
ಇಲ್ಲ, ನನಗೆ ಕೊಡ್ಬೇಕಾಗಿತ್ತ, ನಾನು ಕಿತ್ಕೊಂಡು ಆಟ ಆಡ್ತಿದ್ದೆ ಗೋಲಿ.
ಹ್ಞೂನಪ್ಪ, ಈಗ ಕಿತ್ಕೊಂಡಿದ್ಯಲ್ಲ ಹಂಗೆ ಕಿತ್ಕೊಂಡು ಆಟ ಆಡ್ತಿದ್ದಲ್ಲ.
ಹಿಂಗ್ ಹಿಡ್ಕೊಂಡು ನಂಗೆ ಪಕ್ಕ ಪಕ್ಕ ಹೊಡಿಯಾಕತ್ತಿದ್ದೆ ಗೋಲಿ.
ಹಾಂ,
ಬಾಕ್ಸ್ ಬಾಕ್ಸ್ ಹೊಡಿತೀನಿ ನಾನೇ ಗೋಲಿ. ಒಂದ್ ಟೈಮ್ ಗೋಲಿ ಆಡ ತೋರಿಸ್ದೆ ನಾನು.
ಹ್ಞೂನಪ್ಪ, ಗೋಲಿ ಆಡೋದು ತೋರಿಸ್ತೀನಿ
ಗೋಲಿ ಹಿಡ್ಕೊಂಡೆ.
ಅವನಿಗೆ. ಫಸ್ಟ್ ಆಫ್ ಆಲ್ ಗೋಲಿ ಆಡೋಕ್ಕೆ ಬರಲ್ಲ ಅವನಿಗೆ.
I ಎಲ್ಲೋ ಹೋದ್.
ಹಿಂಗೆ ಆಡೋದು ನೋಡಿ, ನನ್ನ ಮಗ ತೋರಿಸ್ತಾನೆ ಗೋಲಿ ಆಡೋದು.
ಈಗ ಆಡ್ತೀನಿ ನೋಡ್ತೆ. ಈಗ ಆಡ್ತೀನಿ ನೋಡಿ.
ಅಯ್ಯೋ, ಏ ಹೋಗ್ರ.
ನಾ ಒನ್ ಟೈಮ್
ಹ್ಞೂ,
I ಇಲ್ಲಿ ಹೋಗ್ತು.
ಗೋಲಿ ಈ ಥರ ಆಡಬೇಕು.
ಇದು ಬೀಳ್ತಾನೆ ಇಲ್ಲ.
ಭಾಳ ಚೆನ್ನಾಗಿ ಆಡಿದೆ ಅಜ್ಜು.
ತೋರ್ಸಿ, ಈಗ ಆಡ್ತೀನಿ ತೋರ್ಸಿ.
ನಮ್ಮಮ್ಮನೇ. ಹ್ಞೂ,
ಸದ್ಯ
ಅಯ್ಯಯ್ಯೋ, ಓವರ್ ಆ್ಯಕ್ಟಿಂಗ.
I
ಅದೆಲ್ಲ ಕ್ಲೀನ್ ಮಾಡಿದ್ದೀನಿ. ಅಲ್ಲಿ ನೋಡಲ್ಲಿ ಮತ್ತೆ ಅದು ಅಜ್ಜು ಅಲ್ಲಿ ನೋಡಲ್ಲಿ ಸೈಕಲ್ ಅಡಿಗೆ ಮತ್ತೆ ಬಟ್ಟೆ ಹಾಕಿದ್ದೀರಾ.
ಓತ್ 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 ಗೋಲಿ.
ಅದೆಲ್ಲ ಕ್ಲೀನ್ ಮಾಡಿರಲಿಲ್ಲ ಇವಾಗ ತಾನೆ. ಅಪ್ಪ, ನಾನೇನು ಕ್ಲೀನ್ ಮಾಡಲ್ಲ ಇವತ್ತು, ಏನು ಕ್ಲೀನ್ ಮಾಡಲ್ಲ. ನಿಮ್ಮ ಪಪ್ಪ ಒಂದು ಕೇಳಿ, ಯಾಕೆ ಹಿಂಗಿದೆ ಮನೆ ಅಂದರೆ ಹೇಳ್ರಿ ನೀವು ಆನ್ಸರ್.
ಅಪ್ಪ, ನಾ ಪಿಕ್ನಿಕ್ ಮಾಡಾಕತ್ತೀವಿ,
ಹಾಂ,
ಚಿಪ್ಸ್ ಇಲ್ಲ.
ಹ್ಞೂ, ಚಿಪ್ಸ್ ಬೇಕಾ? ಹ್ಞೂ, ನೋಡ್ರಿ, ಇವರಿಬ್ಬರನ್ನ ಕಾಟ ಹೆಂಗೆ ತಡ್ಕೋಬೇಕಪ್ಪ ದೇವ್ರೇ.
ಇದು ಮೊಬೈಲ್, ಇದು ಮೊಬೈಲ್.
ಭ್ರಮರ, ಹೇರ್ ಕಟ್ ಮಾಡ್ಸೋಣ, ಕಟಿಂಗ್ ಮಾಡ್ಸೋಣ ಇವತ್ತು? ಕಟಿಂಗ್ ಮಾಡಿಸ್ತೀನಿ ಹೆಂಗಿದ್ರು.
ಸೈಡ್ ಸೈಡ್ ನನಗೆ ಮಾಡಿಸು, ನನಗೆ ಮಾಡಿಸಿ.
ಏನಮ್ಮ? ಅಲ್ಲಿ ನಿಧಾನ ಕೇಳು, ಎದಕ್ಕೆ ಸುಮ್ಮನಿರು.
ನನಗೆ ತೋರ್ಸು, ನನಗೆ ತೋರ್ಸು, ನನಗೆ ತೋರ್ಸು.
ಕೂದಲ ಬಿಟ್ಕೊಂಡು ಏನು ಮಾಡ್ತೀಯಾ? ಜಡಿ ಬೆಂಡ್ ಅದಕ್ಕೆ ಕಿತ್ತಿರೋದು,
ಆಶಾ, ನನ್ನ ತೋರ್ಸು.
ಜಡಿ ಬೆಂಡ್ ಅದಕ್ಕೆ ಕಿತ್ತಿರೋದಲ್ಲ.
ಮಮ್ಮಿ, ನಾನು ಹೇಳ್ತೀನಿ, ಆ ಬಾಕ್ಸ್ ಒಳಗೆ.
ಅದು ಸಿಕ್ಕಿದ್ರೆ ಅದನ್ನು ಕಿತ್ಬಿಟ್ಟು ಕೊಟ್ಬಿಡ್ತಿದ್ದಲ್ಲ ಆಟ ಆಡಕ್ಕೆ. ಓಕೆ, ಹುಚ್ಚಿ ತಗೊಂಡೋಗಿ, ಇದನ್ನ ತಗೊಂಡೋಗಿ ನೀ ತಿನ್ನು. ಕೈ ತಗೊಂಡಾ? ಕೈ ತಗೊಂಡಿಯಾ ಇಲ್ಲ? ತಗೊಂಡಿಯಾ? ಹ್ಞೂ ಸರಿ, ತಗೊಂಡೋಗಿ ತಿನ್ನು, ನಾನು ಅನ್ನ ಮಾಡ್ತೀನಿ ಅವನಿಗೆ, ಆಯಿತಾ? ಅವನಿಗೆ ಬೆಳಗ್ಗೆ ಏನು ಮಾಡಿದ್ರು ಬೇಡ, ಬೆಳಗ್ಗೆ ಫ್ರೆಶ್ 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 ನನ್ನ ಮಗನಿಗೆ. ಸೊ ಭಗವದ್ಗೀತೆ ಬಂದಿತ್ತಲ್ಲ, ಭಗವದ್ಗೀತೆನ ಇಲ್ಲೇ ಇಟ್ಟಿದ್ದೀನಿ. ಮದ್ ಭಗವದ್ಗೀತಾ ಯಾತ್ರಾ ಗೀತಾ, ವರ್ಷಗಳ ದೀರ್ಘ ಅಂತರಾಳದ ಬಳಿಕದ ಶ್ರೀಮದ್ ಭಗವದ್ಗೀತೆಯ ಶಾಶ್ವತ ವ್ಯಾಖ್ಯ. ನೋಡೋಣ, ಓದಿಲ್ಲ, ಓದ್ತೀನಿ. ಅದಕ್ಕೆ ದೇವ್ರ ಹತ್ರನೇ ಇಟ್ಟಿದ್ದೀನಿ. ಇದು ದೇವ್ರ ಸಾಮಾನೆಲ್ಲ ತೊಳೆದಿಟ್ಟಿದ್ದೀನಿ. ಇದು ನೀರು, ಕಳಸದ ನೀರು, ಇದನ್ನು ತೊಗೊಂಡೋಗಿ ಗಿಡಕ್ಕೆ ಚೆಲ್ಲಬೇಕು. ಇದು ಸೋಪು ಹಾಗೆ ಪೀತಾಂಬರಿ ಪೌಡ್ರು. ಏನಕ್ಕಂದರೆ ಇದನ್ನು ದೇವರು ಏನು ಸಾಮಾನು ಇದಾವೋ ಅದನ್ನ ತೊಳೆಯೋದಕ್ಕಷ್ಟೇ ಉಪಯೋಗಿಸೋದು. ಹಂಗಾಗಿ ಅಲ್ಲಿ ಮೇಲೇ ಇಕ್ಕಿದ್ದೀನಿ. ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಂಡ್ಮೇಲೆ ಇದೆಲ್ಲ ಕ್ಲೀನ್ ಆಗುತ್ತೆ. ಅಲ್ಲಿವರೆಗೂ ಹೀಗೇನೆ ಪರದೆ ಹಾಕ್ಬಿಟ್ರೆ ಮುಗೀತು. ಏನಪ್ಪ, ಅವನಿಗೆ ಕೊಡು ಸ್ಪೂನ್ ಅವಳಿಗೆ. ಅಜ್ಜು ಹೊಡಿತೀನಿ ನಾನು, ಹಿಂಗೆ ಮಾಡಬಾರ್ದು, ಕಿತ್ತಾಡಬೇಡ್ರಿ. ಅವಳಿಗೊಂದು ಸ್ಪೂನ್ ಕೊಡು, ಅವಳು ಊಟ ಮಾಡ್ತಾಳೆ. ಏನು ಕೊಡಪ್ಪ, ಹೆಂಗವ್ ತಿನ್ಲಿ ಕೊಡು.
ಇಷ್ಟ ತಿಂತಾಳೆ ಇಷ್ಟ್ರಾಗ. ನನಗೆ ಅವಳು ಉಣ್ಣ ಮಟ ಉಂಡ್ಮೇಲೆ ನನಗಿದ್ದು.
ಹ್ಞೂ ಸರಿ ಆಯ್ತು ಕೊಡು.
ಆಮೇಲೆ ಎಲ್ರಿಗೂ ತಿಂತೀನಿ ನೋಡಿ ನಾನು.
ಹ್ಞೂ ಸರಿ ಆಯ್ತು, ಈಗ ಅನ್ನಕ್ಕಿಟ್ಟು ಬರ್ತೀನಿ. ಹೋಗೋ, ಬಡಿಬೇಡ. ಸರಿ, ಡೋಲ್ ಬಾರಿಸ್ತಾನೇ ಇರ್ತಾನೆ. ಅಕ್ಕಿ ಬೇರೆ ಖಾಲಿ ಆಗಿಬಿಟ್ಟಿದೆ, ಸ್ವಲ್ಪ ಇದಾವೆ ಅಕ್ಕಿ. ಸೊ ಏನು ಮಾಡೋದಕ್ಕಾಗಲ್ಲ, ಇದ್ದಿದ್ರಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕು. ಇದು ಸೊಸೈಟಿ ಅಕ್ಕಿ ನೋಡಿ, ಸೊಸೈಟಿ ಅಕ್ಕಿ ಇದು, ಸೊಸೈಟಿ ಅಕ್ಕಿ ಇದು. ಕೆಜಿ ಹಂಗೆ ತೊಗೊಂಡು ಬಂದಿರ್ತೀವಲ್ವ ಕವರ್ ನೋಡಿ, ಹಿಂಗೆ ಬಿಟ್ಟಿದ್ದೀನಿ. ಇದರಲ್ಲೇ ಇಷ್ಟು ಇದೆ. ಇವಾಗ ಸದ್ಯ ಇದನ್ನೇ ಮಾಡ್ತೀನಿ. ಇದೊಂದು ಗ್ಲಾಸು, ಇದು ಸೊಸೈಟಿದ ಅಕ್ಕಿ ಒಂದು, ಇದೊಂದು ಗ್ಲಾಸು ಮಿಕ್ಸ್ ಮಾಡಿ ಇಕ್ತೀನಿ. ಈಗ ಚೆನ್ನಾಗಾಗುತ್ತೆ, ಚೆನ್ನಾಗಾಗಲ್ಲ ಅಂತಂದೇನಿಲ್ಲ, ಚೆನ್ನಾಗಾಗುತ್ತೆ. ಹಾಗಾಗಿ ಅದು ಒಂದು ಗ್ಲಾಸು, ಇದೊಂದು ಗ್ಲಾಸು. ಎಷ್ಟು ಗಲಾಟೆ ಮಾಡ್ತಾರೆ ನೋಡಿ. ಅಜಯ್, ಗಲಾಟೆ ಮಾಡಬೇಡಿ.
ನಂಗೆ ಅನ್ನ ಸಾಂಬಾರು ಹಾಕು.
ಒಂದು ನಿಮಿಷ, ಅನ್ನಕ್ಕೆ ಇಡಾಕತ್ತೀನಿ.
ತ ತ ತ ತ ತ ತ ತ ತ ತ ತ.
ಅಲ್ಲ, ಈಗ ತಾನೇ ಕೇಳಿದೆ ತಾನೇ ಊಟನ?
ಆಯ್ತು, ಹಾಕು.
ಊಟ ಕೇಳ್ದ, ರೈಸ್ ಮಾಡಿದೆ. ರೈಸ್ ಮಾಡಿದ್ರು ಕೂಡ ಇವಾಗ ಊಟ ನಂಗೆ ಬೇಡ ಅಂತ ಮಾಡಿದಾದ್ಮೇಲೆ. ಈಗ ಟೈಮ್ ಎಷ್ಟಂದರೆ ಕರೆಕ್ಟ್ 1 ಗಂಟೆ. ಇವಾಗ ಊಟ ಬೇಡ ಅಂತೆ. ಏನು ಮಾಡೋದು ಯಪ್ಪ ಶಿವನೇ. ಇನ್ನೂ ತಲೆ ಕೂಡ ಬಾಚ್ಕೊಂಡಿಲ್ಲ ಹೇಳ್ಬೇಕಂದ್ರೆ. ಸುಮ್ಮನೆ ಒಂದು ಹೇರ್ ಕ್ಲಿಪ್ ಹಾಕೊಂಡು ಕೈ ಬಿಟ್ಟಿದ್ದೀನಿ. ಇವಾಗ ಹೋಗಿ ತಲೆ ಬಾಚ್ಕೋಬೇಕು. ತಲೆ ಸ್ನಾನ ಮಾಡ್ಕೊಂಡಿದ್ದೆ, ಇನ್ನು ವಿಸಿಲು ಹೋಗಿಲ್ಲ. ಒಂದು 5 ನಿಮಿಷ. ಸಾಂಬಾರು ಇದೆ, ಬೇಳೆ ಸಾಂಬಾರು, ರೈಸು, ಬೇಳೆ ಸಾಂಬಾರು, ರೈಸು. ಅದು ಚಿತ್ರಾನ್ನ ಕಲಸಿರೋದು. ಸುಮ್ಮನೆ ಹಂಗೆ ಗಾಳಿ ಬಿಟ್ಟಿದ್ದೀನಿ. ರಾತ್ರಿ ಎಲ್ಲ ಕಲಸಿದ್ನಾ, ಮತ್ತು ಮುಚ್ಚಿಟ್ರೆ ಹಾಳಾಗುತ್ತೆ ಅಂತ ಹೇಳಿ. ಅದು ಒಂದು 5 ನಿಮಿಷ ನೋಡ್ರಿ. ಏನಪ್ಪ? ಆಯ್ ಬಿದ್ಗಿ ಅಜ್ಜು.
ಎತ್ತ ಬಿಡ್ತೀನಿ ನಾನು.
ಹ್ಞೂ, ಎತ್ತೇ ಬಿಡ್ತೀನಿ ನೀನು.
ತಡಿ, ಎತ್ತುತ್ತೀನಿ.
ಬೇಡ ಬೇಡ ಬೇಡ, ಹೊಡ್ತಾ ಕೊಡ್ತೀನಿ ಅಪ್ಪ. ಅಜ್ಜು ಸರಿ, ಹಂಗೆ ಮಾಡಬಾರ್ದು. ಈ ಥರ ತರಲೆ ಕೆಲಸಗಳು ನಮ್ಮ ಮನೇಲಿ. ಆಯ್ತು, ಒಂದು 5 ನಿಮಿಷ ತಡಿ, ಹಾಕ್ಕೊಡ್ತೀನಿ. ಏನಮ್ಮ ಏನಮ್ಮ? ಬಂದೆ.
ಆಮೆ ಆಮೆ ಥರ ಹೋಗ್ತೀನಿ ನಾನು ನೋಡು.
ಆಮೆ ಥರ ಹೋಗ್ತಾನಂತೆ.
ನಾನು ಆಮೆ ಥರ ಹೋಗ್ತೀನಿ.
ಊಟ ಮಾಡ್ತೀರಾ? ಹೊಡ್ತಾ ಬೇಕಾ ನಿಮಗೆ? ಭ್ರಮರ, ನಿಂಗೆ ಊಟ ಹಾಕ್ಕೊಟ್ಟಿಲ್ವಾ? ಊಟ ಮಾಡು.
ನಾನು ಆಮೆ ಥರ.
ಇವಾಗ ನೋಡಿ, ಪರವಾಗಿಲ್ಲಲ್ಲ ಫೇಸು.
ಎಲ್ಲ.
ಬಿಸಿ ಬಿಸಿ ಅನ್ನ ಮತ್ತು ಬೇಳೆ ಸಾಂಬಾರು, ಅದ್ರ ಜೊತೆ ತುಪ್ಪ. ನನಗೆ ತುಂಬ ಇಷ್ಟ ತುಪ್ಪ ನಿಜವಾಗ್ಲೂ. ಅನ್ನ, ಬಿಸಿ ಅನ್ನ ಜೊತೆ ತುಪ್ಪ ಹಾಕ್ಕೊಂಡು ಊಟ ಮಾಡಬೇಕಂದ್ರೆ ಸಖತ್ತು ಇಷ್ಟ. ಇದು ನನ್ನ ಊಟ. ಸೊ ಇವಾಗ ಹೋಗ್ಬಿಟ್ಟು ಊಟ ಮಾಡಿದರೆ ಆಯಿತು. ಬನ್ನಿ, ಊಟ ಕಂಪ್ಲೀಟ್ ಮಾಡೋಣ. ಆಗಲೇ ಇಲ್ಲಿ ಊಟ ಮಾಡ್ತಾ ಇದ್ದಾರೆ. ಇವಳು ಬೆಡ್ ಮೇಲೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾಳೆ, ಅವನು ಕೆಳಗಡೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾನೆ. ತಿನ್ನಮ್ಮ. ನನಗೆ ಬೇಡ, ನನಗೆ ತುಪ್ಪ ಐತಲ್ಲ ಸಾಕು.